ನಮಸ್ಕಾರ, ನಾನು ನಿಮ್ಮ ಜ್ಯೋತಿಷಿ ಸುಧೀಂದ್ರ ಭಟ್. ಸಮಸ್ತ Divine Kannada YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಒಂದು ವಿಷಯ ಬಹಳ ಸೂಕ್ಷ್ಮವಾಗಿರುವಂತಹ ಒಂದು ವಿಚಾರ. ಅದೇನು ಅಂತ ಹೇಳಿದರೆ ವಶೀಕರಣ ಅನ್ನತಕ್ಕಂತಹದ್ದು. ನನಗೆ ಈ ಹಿಂದೆ ನಾನು ಈ ವಿಷಯವನ್ನು ಇಟ್ಕೊಂಡು ಎರಡು ಮೂರು ವಿಡಿಯೋಗಳನ್ನು ಎರಡು ಮೂರು ಸಂಚಿಕೆಯಲ್ಲಿ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ಏನು ಗೊತ್ತಾಗ್ತಾ ಇದೆ, ಎಷ್ಟೋ ಜನ ಸುಮಾರು ಜನ ನಮಗೆ ವಿವರಣೆ ಬೇಕು ಗುರುಗಳೇ, ವಿವರವಾಗಿ ಹೇಳಿ, ನಾವು ಹೋಗುವಂತಹ ದಾರಿ ಸರಿಯೋ ತಪ್ಪೋ, ವಶೀಕರಣವನ್ನು ಅನುಸರಿಸಿಕೊಂಡು ಮಾಡಬೇಕೋ ಬೇಡವೋ, ವಶೀಕರಣ ಜ್ಯೋತಿಷ್ಯದಲ್ಲಿ ಇದೇನೋ ಇಲ್ಲವೋ. ಸುಮಾರು ಕಡೆ ನೋಡ್ತೀವಿ ವಶೀಕರಣ ಮಾಡ್ತಾರೆ, ಎರಡು ದಿವಸದಲ್ಲಿ, ಮೂರು ದಿವಸದಲ್ಲಿ, ಐದು ದಿವಸದಲ್ಲಿ, ಒಂಬತ್ತು ದಿನಗಳಲ್ಲಿ ಈ ರೀತಿಯಾಗಿ ವಶೀಕರಣಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಸುಮಾರು ಕಡೆ ನೋಡಿದ್ದೀವಿ ಗುರುಗಳೇ, ವಶೀಕರಣ ಅನ್ನೋದು ಮಾಡಬೇಕಾ ಬೇಡವಾ ಅನ್ನತಕ್ಕಂತಹದ್ದು ಜ್ಯೋತಿಷ್ಯಶಾಸ್ತ್ರ ನಿಜಕ್ಕೂ ಹೇಳ್ತಕ್ಕಂತಹದ್ದು ಯಾವ ವಿಚಾರ ಅಂತ ಹೇಳಿದರೆ, ಶಾಸ್ತ್ರ ಜ್ಯೋತಿಷ್ಯದಲ್ಲಿ ಖಂಡಿತವಾಗಿಯೂ ಹೇಳ್ತೇನೆ, ವಶೀಕರಣ ಅನ್ನತಕ್ಕಂತಹ ವಿಚಾರವೇ ಇಲ್ಲ. ಇರ್ತಕ್ಕಂತಹ ವಿಚಾರ ಅಂತ ಹೇಳಿದರೆ ಜ್ಯೋತಿಷ್ಯನ ಹೊರತುಪಡಿಸಿ ವಶೀಕರಣ ಅನ್ನತಕ್ಕಂತಹದ್ದು ಮಂತ್ರ ಮತ್ತು ತಂತ್ರಶಾಸ್ತ್ರದಲ್ಲಿ ಇದೆ. ಈ ತಂತ್ರಶಾಸ್ತ್ರ ಮಂತ್ರಶಾಸ್ತ್ರದಲ್ಲಿ ಜ್ಯೋತಿಷ್ಯ ಅನ್ನತಕ್ಕಂತಹ ಒಂದು ಕಲ್ಪನೆ, ಜ್ಯೋತಿಷ್ಯ ಈ ವಶೀಕರಣ ಅನ್ನತಕ್ಕಂತಹ ಒಂದು ಕಲ್ಪನೆ ಯಾವ ರೀತಿಯಾಗಿ ಹುಟ್ಕೊಂತು ಅಂತ ಹೇಳಿದರೆ, ಈ ಹಿಂದೆ ಕೂಡ ಈ ವಿಚಾರವನ್ನು ನಾನು ಹೇಳಿದ್ದೀನಿ. ಕಾಮದೇವ ಶಿವನ ಮೂರನೇ ಕಣ್ಣಿಗೆ ಅಗ್ನಿಜ್ವಾಲೆಯಲ್ಲಿ ಗುರಿಯಾಗಿ ಬೂದಿಯಾದಾಗ ಕಾಮದೇವನ ಹೆಂಡತಿಯಾದವಳು ಕಾಮದೇವ ಏನು ಈಗ ಹೋದ ಅಂತ ತಿಳ್ಕೊಂಡು ರೋಧಿಸುತ್ತಾ ತಿರುಗುವಾಗ ಅವಳನ್ನು ವಶವನ್ನಾಗಿ ಮಾಡಿಕೊಂಡು ಯಾವ ರೀತಿಯಾಗಿ ಯಾವ ಒಂದು ಮಂತ್ರವನ್ನು ಹೇಳಿ ಅವಳನ್ನು ಪುನಃ ಅವನೆಡೆಗೆ ವಶವನ್ನು ಮಾಡಿಕೊಳ್ತಾನೆ ಅನ್ನುವಂತಹ ವಿಚಾರ ಈ ಸಂದರ್ಭದಲ್ಲಿ ನೆನಪಿಗೆ ಬರ್ತದೆ. ಏನೇ ಇರಲಿ, ಈಗಿನ ಒಂದು ಸಂದರ್ಭದಲ್ಲಿ ಇವತ್ತಿನ ಒಂದು ಕಾಲದಲ್ಲಿ ವಶೀಕರಣ ಅನ್ನತಕ್ಕಂತಹದ್ದು ಸ್ತ್ರೀ ವಶೀಕರಣ ಆಗಿರಬಹುದು, ಪುರುಷ ವಶೀಕರಣ ಆಗಿರಬಹುದು, ಮಾಡಬೇಕಾ, ಮಾಡುವುದು ಸೂಕ್ತವಾ? ಈ ಮಾಡತಕ್ಕಂತಹ ಒಂದು ವಶೀಕರಣ ಮಂತ್ರಸಿದ್ಧಿಯಿಂದ ಆಗಿರಬಹುದು, ತಂತ್ರಸಿದ್ಧಿಯಿಂದ ಆಗಿರಬಹುದು, ಇದು ಕೆಲಸಕ್ಕೆ ಬರುತ್ತಾ ಅಂತ ಹೇಳಿದರೆ ಖಂಡಿತವಾಗಿಯೂ ಮಂತ್ರ ಮತ್ತು ತಂತ್ರ ಸಿದ್ಧಿ ಸಾಧನೆಯಿಂದ ವಶೀಕರಣವನ್ನು ಮಾಡಬಹುದು. ಆದರೆ ಕೆಲವೊಂದು ವಿಚಾರದಲ್ಲಿ ಹೇಳೋದಾದರೆ ಕನ್ಯೆಯರ ಮೇಲೆ ವಶೀಕರಣವನ್ನು ಮಾಡುವುದು ತಪ್ಪು, ಒಂದನೇ ವಿಚಾರ. ಎರಡನೇ ವಿಚಾರ, ಒಲ್ಲದ ಮನಸ್ಸಿನವರಿಗೆ ಒತ್ತಾಯಪೂರ್ವಕವಾಗಿ ಅಧರ್ಮವಾಗಿ ಧರ್ಮದೃಷ್ಟಿಯಿಂದ ಮಾಡುವುದಾದರೆ ವಶೀಕರಣ ಸರಿಯಾದ ಮಾರ್ಗ. ಆದರೆ ಅಧರ್ಮದ ದೃಷ್ಟಿಯಿಂದ ವಶೀಕರಣವನ್ನು ಮಾಡುವುದು ಸರಿಯಲ್ಲ ಅನ್ನತಕ್ಕಂತಹ ನಮ್ಮ ವೈಯಕ್ತಿಕ ವಿಚಾರವನ್ನು ಈ ಇಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ವಶೀಕರಣ ಅನ್ನತಕ್ಕಂತಹದ್ದು ಜ್ಯೋತಿಷ್ಯದಲ್ಲಿ ಇಲ್ಲದೆ ತಂತ್ರ ಮತ್ತು ಮಂತ್ರಶಾಸ್ತ್ರದಲ್ಲಿ ಇದೆ. ಈ ವಶೀಕರಣ ಅನ್ನತಕ್ಕಂತಹದ್ದು ಮಾಡಿಸುವವರ ಮೇಲೆ, ಮಾಡುವವರ ಮೇಲೆ, ಇವರಿಬ್ಬರ ಮೇಲೆಯೂ ಅವಲಂಬಿತ ಆಗಿರ್ತದೆ. ವಶೀಕರಣಕ್ಕೆ ಒಳಗಾಗತಕ್ಕಂತಹ ವ್ಯಕ್ತಿ, ವಶೀಕರಣವನ್ನು ಮಾಡಿಸುವಂತಹ ವ್ಯಕ್ತಿಯ ಇಬ್ಬರ ಮನಸ್ಸು ಒಂದಾಗಿರಬೇಕು. ಯಾವುದೋ ಒಂದು ರೀತಿಯಿಂದ ದೂರ ಆಗಿರಬಹುದು, ಆದರೆ ಅವರನ್ನು ಮರಳಿ ಪಡಿಬೇಕು ಅನ್ನತಕ್ಕಂತಹವರು ವಶೀಕರಣ ವಿದ್ಯೆಯನ್ನು ಮಾಡಿಸಬಹುದು. ಆದರೆ ಬಲ್ಲವರ ಹತ್ತಿರ ಯಾವುದೇ ಒಂದು ತೊಂದರೆಗಳನ್ನಿಲ್ಲದೆ ಧರ್ಮದೃಷ್ಟಿಯಿಂದ ಮಾಡಿಸುವುದಾದರೆ ಈ ಒಂದು ವಶೀಕರಣ ವಿದ್ಯೆ ಮಂತ್ರಶಕ್ತಿ ಅಥವಾ ತಂತ್ರಶಕ್ತಿಯಿಂದ ಮಾಡಿಸುವಂತಹದ್ದಾಗಿದೆ ಅಂತ ಹೇಳ್ತಾ ಈ ಒಂದು ವಿವರಣೆ, ಈ ಒಂದು ವಿಚಾರಕ್ಕೆ ಇನ್ನೂ ಹೆಚ್ಚಿನ ಒಂದು ಮಾರ್ಗದರ್ಶನ ಬೇಕು ಗುರುಗಳೇ, ವಶೀಕರಣ ಅನ್ನತಕ್ಕಂತಹದ್ದು ಏನು, ಸರಿಯಾದ ಮಾರ್ಗದರ್ಶನವನ್ನು ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕು ಅನ್ನೋದಾದರೆ ಈ ನನ್ನ ನಂಬರಿಗೆ ಸಂಪರ್ಕಿಸಿ. ಸಂಪರ್ಕಿಸಿದಾಗ ನಿಮಗೆ ಅತಿ ಇನ್ನೂ ಸಹಿತ ನಿಮಗೆ ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯ ಈ ಹೇಳಿರುವಂತಹ ವಿಷಯ ಸ್ವಲ್ಪ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.